ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನವದುರ್ಗಾ ಸ್ವರೂಪದಲ್ಲಿ ನಾವು ಈಗ ಆರು ದುರ್ಗಾ ಸ್ವರೂಪಗಳ ಬಗ್ಗೆ ಚಿಂತನೆಯನ್ನು ನಡೆಸಿದ್ದೇವೆ. ಈಗ ಏಳನೆಯವಳಾದಂಥ ಕಾಲರಾತ್ರಿ ಎಂಬ ದುರ್ಗೆಯ ಬಗ್ಗೆ ತಿಳಿಯುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಈ ನವದುರ್ಗೆಯರಲ್ಲಿ ಅತ್ಯಂತ ಭಯಂಕರವಾಗಿ ಕಾಣುವಂಥ ದುರ್ಗೆ ಅಂದರೆ ಈ ಕಾಲರಾತ್ರಿ ಅಂತ. ದೇವಿ ಮಹಾತ್ಮೆಯಲ್ಲಿ ಬ್ರಹ್ಮದೇವ ಆ ತಾಮಸ ಸ್ವರೂಪಿಣಿಯಾದ ಮಹಾಕಾಳಿಯನ್ನ ಹೀಗೆ ಪ್ರಾರ್ಥನೆ ಮಾಡ್ತಾನೆ: ಕಾಲರಾತ್ರಿರ್ ಮಹಾರಾತ್ರಿರ್ ಮೋಹರಾತ್ರಿಶ್ಚ ದಾರುಣ. ಹೇ ಅಮ್ಮ, ನೀನು ಕಾಲರಾತ್ರಿ, ಮಹಾರಾತ್ರಿ, ಮೋಹರಾತ್ರಿ ಅನ್ನುವಂಥ ಸ್ವರೂಪದಲ್ಲಿ ಇದ್ದೀಯಾ ಅಂತ. ಯಾಕೆ ಅಮ್ಮನನ್ನ ರಾತ್ರಿ ಸ್ವರೂಪ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಶಾಸ್ತ್ರಗಳು ಹೇಳುತ್ತೆ, ರುದ್ರೋ ದಿವ ಉಮಾರಾತ್ರಿ ತಸ್ಮೈ ತಸ್ಯೈ ನಮೋ ನಮಃ. ಈ ಹಗಲು ರಾತ್ರಿಗಳು ಶಿವಶಕ್ತಿಗಳ ಸ್ವರೂಪ ಅಂತ ಹೇಳ್ತಾ ಇದ್ದಾರೆ. ಹಗಲು ಶಿವನ ರೂಪವಾದರೆ ರಾತ್ರಿಯ ಹೊತ್ತು ಅಮ್ಮನ ಸ್ವರೂಪ. ಹಾಗೆಯೇ ನಾವು ಕಾಲಪ್ರಮಾಣದಲ್ಲಿ ಆರು ತಿಂಗಳ ಆ ಉತ್ತರಾಯಣವನ್ನು ಗಮನಿಸಿದರೆ ಅದನ್ನು ಶಿವಸ್ವರೂಪ ಅಂತ ಹೇಳ್ತಾರೆ. ಇನ್ನು ದಕ್ಷಿಣಾಯಣವನ್ನ ಅಮ್ಮನ ಸ್ವರೂಪ ಅಂತ. ನೋಡಿ, ಲೌಕಿಕದಲ್ಲಿ ಹಗಲೆಲ್ಲ ಕೆಲಸ ಮಾಡುವ ಸಮಯ. ಮನೆಯಲ್ಲಿ ಮಕ್ಕಳೇನಾದರೂ ಸೋಮಾರಿತನ ಮಾಡ್ತಾ ಕೂತಿದ್ರೆ ಅಪ್ಪ ಮಕ್ಕಳನ್ನ ಬೈದು ಕೆಲಸಕ್ಕೆ ಕಳಿಸ್ತಾನೆ, ಹೋಗು ಕೆಲಸ ಮಾಡ್ಕೊಂಡು ಬಾ ಅಂತ. ಹೀಗೆ ಹಗಲೆಲ್ಲ ಕೆಲಸ ಮಾಡಿ ಬಳಲಿ ಬಂದಂಥ ಜೀವಕ್ಕೆ ರಾತ್ರಿಯ ರೂಪದಲ್ಲಿ ಆ ಜಗನ್ಮಾತೆ ಬಾಮಗು ವಿಶ್ರಾಂತಿಯನ್ನು ಪಡೆ ಅಂತ ಹೇಳಿ ನಿದ್ರೆಯ ರೂಪದಲ್ಲಿ ನಮಗೆ ಶಾಂತಿಯನ್ನ, ಉತ್ಸಾಹವನ್ನ ಕೊಡ್ತಾಳೆ ಅಂತ. ಹಾಗಾಗಿ ಅವಳು ರಾತ್ರಿ ಸ್ವರೂಪಳಾಗಿದ್ದಾಳೆ. ಬಳಲಿ ಬಂದ ಜೀವಕ್ಕೆ ವಿಶ್ರಾಂತಿಯನ್ನು ಕೊಡುವ ಸ್ವರೂಪ ಅಂತ ಹೇಳಿ ನೆಮ್ಮದಿಯನ್ನ, ಶಾಂತಿಯನ್ನು ಕೊಡುವಂಥ ಅವಳು. ನೋಡಲಿಕ್ಕೆ ಉಗ್ರರೂಪ, ಆದರೆ ಅವಳ ತತ್ವವೇ ಶಾಂತ ಅಂತ. ಶಕ್ತಿ ಸಂಗಮ ತಂತ್ರಶಾಸ್ತ್ರ ಹೇಳುವಂಥ ಪ್ರಕಾರದಲ್ಲಿ ಯಾವುದು ಕಾಲರಾತ್ರಿಯ ದಿನ ಅಂತಂದ್ರೆ ದೀಪೋತ್ಸವ ಚತುರ್ದಶ್ಯಾಹ ಕಾಲರಾತ್ರಿಶ್ಚ ಪರ್ವಸ ಅಂತ ಹೇಳಿದ್ದಾರೆ.
ಆಶ್ವಯುಜ ಮಾಸದ ಬಹುಳ ಚತುರ್ದಶಿ ದಿನವನ್ನ ಯಮ ಸಂಬಂಧವಾದ ರಾತ್ರಿ ಅಂತ ಹೇಳ್ತಾ, ಈ ಯಮನ ಲೋಕ ನರಕ, ಈ ದಿನದಂದು ನರಕ ಚತುರ್ದಶಿ ಅಂತ ನಾವು ಆಚರಣೆ ಮಾಡ್ತೇವಲ್ಲ, ಯಮನ ಪೂಜೆ ಮಾಡಿ ಆ ಜಗನ್ಮಾತೆ ಕಾಲರಾತ್ರಿಯನ್ನ ಈ ರಾತ್ರಿಯ ದಿನದಂದು ವಿಶೇಷವಾಗಿ ಪೂಜೆ ಪುನಸ್ಕಾರ ಉಪಾಸನೆಗಳನ್ನು ಮಾಡುವುದರಿಂದಾಗಿ ನಮಗೆ ನರಕದ ಭಯದಿಂದ ಉಂಟಾಗಬಹುದಾದಂಥ ಭಯವನ್ನು ಹೋಗಲಾಡಿಸ್ತಾಳೆ, ನರಕವನ್ನು ಇಲ್ಲದಂತೆ ಮಾಡ್ತಾಳೆ, ಸುಖವನ್ನು ಕೊಡ್ತಾಳೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಂತಹ ಕಾಲರಾತ್ರಿ ಎಂಬ ದುರ್ಗೆಯನ್ನ ಪ್ರಾರ್ಥನೆ ಮಾಡುವಾಗ ಏಕವೇಣಿ ಜಪಾಕರ್ಣ ಪುರಾನನಾಖರಾಸ್ಥಿತ ಲಂಬೋಷ್ಠಿ ಕರ್ಣಿಕಾಕರ್ಣಿ ತೈಲಾಭ್ಯಂಗ ಶರೀರಿಣಿ ವಾಮಪಾದೋಲ್ಲಸಲ್ಲೋಹ ತಾಟಂಕಭೂಷಣ ವರ್ಧನಾ ಮೂರ್ಧಜಾ ಕೃಷ್ಣ ಕಾಲರಾತ್ರಿರ್ಭಯಂಕರಿ ಕರಾಲವದನಾಂ ಘೋರಾಂ ಮುಕ್ತಕೇಶಿಂ ಚತುರ್ಭುಜಾಂ ಕಾಲರಾತ್ರೀಂ ಕರಾಲಿಂ ಚ ವಿದ್ಯುನ್ಮಾಲಾ ವಿಭೂಷಿತಾಂ ಮಹಾಮೇಘಪ್ರಭಾಂ ಶ್ಯಾಮಾಂ ತಥಾ ಚ ಗರ್ಧಬಾರೂಢಾಂ ಘೋರದಂಷ್ಟ್ರಾ ಕರಾಲಸ್ಯಾಂ ಪೀನೋನ್ನತಪಯೋಧರಾಂ ಸುಖಪ್ರಸನ್ನವದನಾಂ ಸ್ಮೇರಾನನ ಸರೋರುಹಾಂ ಏವಂ ಸಂಚಿಂತಯೇತ್ ಕಾಲರಾತ್ರಿಂ ಸರ್ವಕಾಮ ಸಮೃದ್ಧಿದಾಂ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಈ ಕಾಲರಾತ್ರಿ ಎಂಬ ದುರ್ಗೆಗೆ ಗಾರ್ಧವ ಅಂದರೆ ಕತ್ತೆಯೇ ವಾಹನವಾಗಿದೆ ಅಂತ. ಹೀಗೆ ಕರಾಳ ವದನಳಾಗಿದ್ದಾಳೆ, ತನ್ನ ಶರೀರವೆಲ್ಲ ತೈಲದಿಂದ ಪೂಸಿಕೊಂಡಿದ್ದಾಳೆ, ಕೇಶವನ್ನ ಬಿಡಿಸಿಕೊಂಡಿದ್ದಾಳೆ, ಹರಡಿಬಿಟ್ಟಿದ್ದಾಳೆ ಕೇಶವನ್ನ. ನೋಡಿ, ಹೆಣ್ಣು ಮಕ್ಕಳು ಜಡೆಯನ್ನ ಹಾಕಿಕೊಳ್ಳದೇ ಇರಬಾರದು ಅಂತ ಹೇಳ್ತಾರೆ. ಅದು ಅನಿಷ್ಟವನ್ನ ತರುತ್ತೆ. ಜಡೆಯನ್ನ ಹೆಣೆದುಕೊಂಡಿರಬೇಕು, ಅದು ಧರ್ಮ ಅಂತ. ಮತ್ತೆ ಈಕೆಯ ಶರೀರವು ಶ್ಯಾಮವರ್ಣದಿಂದ ಕೂಡಿದೆ, ಮುಳ್ಳಿನ ತಂತಿಯಿಂದ ಸುತ್ತಲ್ಪಟ್ಟಿದೆಯಂತೆ. ಮತ್ತು ಕರಾಳವನ್ನು ಹಿಡಿದಿರುವಂತಹ ಈ ತಾಯಿ ವರದ ಅಭಯ ಹಸ್ತಗಳಿಂದ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾಳೆ. ಇಂತಹ ಕಾಲರಾತ್ರಿಯನ್ನ ನಾವು ನಮ್ಮ ಶರೀರದಲ್ಲಿ ಆಜ್ಞಾಚಕ್ರದ ನಂತರ ಮತ್ತು ಸಹಸ್ರಾರ ಎಂಬತಕ್ಕಂಥ ಏಳನೆಯ ಚಕ್ರದ ಕೆಳಗೆ ಒಂದು ಸ್ಥಾನವಿದೆ, ಅದನ್ನು ಮನೋನ್ಮನಿ ಅನ್ನುವಂಥ ಧ್ಯಾನ ಸ್ಥಾನ ಅಂತ ಹೇಳಿ ಕರೆದಿದ್ದಾರೆ. ಅಲ್ಲಿ ಈ ದೇವಿಯನ್ನ ಅನುಸಂಧಾನ ಮಾಡಬೇಕು ಅಂತ ಹೇಳ್ತಾರೆ.
ಇಂತಹ ಈ ಕಾಲರಾತ್ರಿ ದೇವಿಯ ಅನುಗ್ರಹದಿಂದ ನಮಗೆ ಭೂತ ಪ್ರೇತ ದುಷ್ಟಶಕ್ತಿಗಳ ಬಾಧೆ, ಶತ್ರುಕಾಟ, ಮಾಟ, ಮಂತ್ರ, ತಂತ್ರ ಇವೇ ಮೊದಲಾದಂಥ ಕ್ಷುದ್ರೋಪಾಸನೆಯಿಂದ ಉಂಟಾದಂಥ ಪೀಡನೆಯನ್ನ ಅತ್ಯಂತ ಸುಲಭವಾಗಿ ನಾಶ ಮಾಡಿ ಭಕ್ತರನ್ನು ಅನುಗ್ರಹಿಸ್ತಾಳೆ, ಶುಭ ಫಲಗಳನ್ನು ಕೊಡ್ತಾಳೆ ಅನ್ನುವಂಥದ್ದು ಕಾಲರಾತ್ರಿಯ ಉಪಾಸನೆಯ ಫಲ. ಆತ್ಮೀಯರೇ, ಇಂತಹ ಕಾಲರಾತ್ರಿ ಎನ್ನುವಂಥ ದುರ್ಗೆಯನ್ನು ನಾವು ಸ್ಮರಿಸುತ್ತಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಎಂಟನೆಯವಳಾದಂಥ ಮಹಾಗೌರಿ ಎಂಬ ದುರ್ಗೆಯ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.